ಸಂಡೇ ಅಂದ್ರೆ ನಾವು ಶಟರ್ ಓಪನ್ ಮಾಡಲ್ಲ, ಸೈಡ್ ಗೇಟಿಂದ.
ನೀವು ಫೋನ್ ಮಾಡಿಬಿಡ್ತೀನಿ ನಿಮಗೆ. ನೀವು ಕಾರ್ಡ್ ಕೊಟ್ಟಿದ್ದೀರಿ, ನೀವು ಫೋನ್ ಮಾಡಿ ನಾವು ಬರ್ತಾ ಇದ್ದೀವಿ ಅಂತಂದರೆ. ಎಷ್ಟು ಗಂಟೆಗೆ ಬರೋದು Sunday?
Sunday ten to one one o'clock ಅಂತ ಇರ್ತೀವಿ. ನಾನ್ ಸ್ಟಿಕ್ ತಟ್ಟೆ ಇಡ್ಲಿ ಪ್ಲೇಟು.
ಹಾಂ, ತೆಗೆಯೋದಕ್ಕೆ ಈಸಿ ಆಗುತ್ತೆ.
ನಿಮಗೆ ಇಡ್ಲಿ ತೆಗಿಯಕ್ಕೆ ಈಸಿ ಆಗುತ್ತೆ.
ಓಕೆ, ಹಾಂ,
ಇದರಲ್ಲಿ ತಟ್ಟೆ ಇಡ್ಲಿ, ರೆಗ್ಯುಲರ್ ಇಡ್ಲಿ ಮತ್ತು ಮಿನಿ ಇಡ್ಲಿ ಮೂರು ಸೈಜ್ ಬರುತ್ತೆ.
ಮೂರು ಸೈಜ್ ಸಿಗತ್ತೆ. ಹಾಂ, ಓಕೆ ಓಕೆ.
ನಾನ್ ಸ್ಟಿಕ್ ಅಲ್ಲಿ ಟೆಫ್ಲಾನ್ ಕೋಟಿಂಗ್.
ಹ್ಞೂ
ಇದು ಎಲ್ಲ ಮಿಕ್ಸಿಂಗ್ ಬೇಕರಿ ಎಲ್ಲ ಎಕ್ವಿಪ್ಮೆಂಟ್ಸು.
ಹಾಂ
ಇದು ಕಾಯಿ ಪಾತ್ರೆ, ಒಂದ್ಕಿಂತ ಒಂದ್ ಇದ್ರಲ್ಲಿ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಐಟಮ್ ಟ್ರಾನ್ಸ್ಫರ್ ಮಾಡ್ಬೋದು.
ಹಾಂ ಓಕೆ
ಮತ್ತೆ ಇದು ಜಾಲ್ರೆ, ಈ ಥರ ಎಲ್ಲ ದೊಡ್ಡ ದೊಡ್ಡ ಪೂರಿ ಎಲ್ಲ ಮಾಡ್ತಾರಲ್ಲ, ಅದು ಎತ್ತಕ್ಕೆ ಈಸಿ ಇರುತ್ತೆ.
ಓಕೆ ಹಾಂ ಓಕೆ ಹ್ಞೂ
ಇದು ಹೋಟೆಲ್ಗೆ ದೊಡ್ಡ ಸೈಜ್ ಮಸಾಲ ಡಬ್ಬ.
ಹಾಂ
ನೀವು ಟ್ವೆಲ್ ಟೈಪ್ಸ್ ಮಸಾಲ ಹಾಕ್ಬೋದು. ಇದ್ರಲ್ಲಿ ಮೂರ್ ನಾಲ್ಕು ಸೈಜ್ ಬರುತ್ತೆ, six, nine, twelve, sixteen.
ಓಕೆ okay ಹ್ಞೂ
Full sufficient ಅಲ್ಲಿ ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಸಾಲ ಸ್ಟೋರ್ ಮಾಡ್ಬೋದು.
ಓಕೆ. ಫುಲ್ ಸ್ಟೀಲೇನಾ ಸರ್ ಇದು?
Full steel.
Okay. ಇದ್ರಲ್ಲಿ ಬೇರೆ ಬೇರೆ ಸೈಜಸ್ ಕೂಡ ಇದೆ.
ಸೈಜಸ್ ತುಂಬ
ಹಾಂ, ಬಟ್ ಕಂಪಾರ್ಟ್ಮೆಂಟ್ ಎಲ್ಲ ಟ್ವೆಲ್ಲೇ ಇರುತ್ತಾ?
ಟ್ವೆಲ್ ಇಲ್ಲ, ನೈನ್, ಸಿಕ್ಸ್ ಆ ಥರ ವೇರಿ ಆಗುತ್ತೆ.
ನೈನ್ ಸಿಕ್ಸ್ ಓಕೆ. ಹಾಂ ಸರ್, ಇದೆಲ್ಲ ಮಗ್ಸಾ?
ಇದು ಮಗ್ಸ್ ವಿತ್ ಮೆಜರ್ಮೆಂಟ್ಗೋಸ್ಕರ ಎಲ್ಲ five hundred M L, thousand M L, nine hundred M L ಎಲ್ಲ ಸೈಜಸ್ ಬರುತ್ತೆ.
ಹಾಂ ಹಾಂ ಸರ್, ಇದು ಅಷ್ಟೇ ಮಸಾಲಾ ಬಾಕ್ಸ್?
ಇದು ಮಸಾಲ ಬಾಕ್ಸ್ ಸ್ವಲ್ಪ ಎಕನಾಮಿ.
ಹಾಂ ಓಕೆ. ಹ್ಞೂ ಇದೆಲ್ಲ ಪ್ಯಾನ್ಸ್ಗಳ?
ಇದು ಚೈನೀಸ್ ಎಲ್ಲ ಮಾಡ್ತಾರಲ್ಲ, ಚೈನೀಸ್ ಎಲ್ಲ ಮಾಡೋಕ್ಕೆ ಮಸಾಲೆ ಇದೆ.
ಚೈನೀಸ್ ಐಟಮ್ಸ್. ಓಕೆ. ಹಾಂ ಹ್ಞೂ
ಇದರಲ್ಲಿ ಸೇಮ್ ಡಿಪ್ ಡೀಪಲ್ಲಿ ಬರುತ್ತೆ. ಡಿಪ್ ಡೀಪ್ ಇರೋದು ಚೈನೀಸ್ ಎಲ್ಲ ಮಿಕ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ.
ಓಕೆ ಹ್ಞೂ
ಸಾಸ್ ಬಾಟಲ್ಸ್ ಎಲ್ಲಾನು ಸರಿ.
ಇದೆಲ್ಲ ಏನು?
ಇದು ಅಕ್ರಲಿಕ್ದು ಲಟನ್ಗೆ ಇದೆ.
ಅಕ್ರಲಿಕ್ ಇದು?
ಹ್ಞೂ ಇದರಲ್ಲಿ ಇನ್ನೂ ಇಷ್ಟು ಇಷ್ಟು ದೊಡ್ಡದವರೆಗೆ ಬರುತ್ತೆ.
ಓಕೆ ಹಾಂ.
ಇದು ಮಿಡಲ್ ಪಾರ್ಟ್ ಮಾತ್ರ ರೊಟೇಟ್ ಆಗುತ್ತೆ.
ಓ ಓಕೆ.
ಈಸಿಯಾಗಿ ರೋಟಿ ಎಲ್ಲ ಮಾಡ್ಬೋದು.
ಹಾಂ
ಪಿಜ್ಜಾ ಎಲ್ಲ ರೊಟೇಟ್ ಮಾಡೋಕ್ಕೆ ದೊಡ್ಡ ಸೈಜಲ್ಲಿ ಒಂದು ರೊಟೇಟ್ ಮಾಡಿದ್ರೇ ಈಸಿಯಾಗಿ ರೊಟೇಟ್ ಆಗುತ್ತೆ.
ಹಾಂ ಹೌದು ಹಾಂ ಹಾಂ
ತೂಕನೂ ಇರುತ್ತೆ, ಈಸಿಯಾಗಿ ನಿಮಗೆ ಶೇಪ್ ಬರುತ್ತೆ.
ಹಾಂ ಈಗ ಬೇಕರಿಲಿ ಪಫ್ ಮಾಡೋಕೆ ಕೂಡ ಯೂಸ್ ಮಾಡ್ತಾರೆ.
ಮಾಡ್ತಾರೆ, ಚಿಕ್ಕ ಸೈಜಸ್ ಎಲ್ಲ ಯೂಸ್ ಮಾಡ್ತಾರೆ.
ಓಕೆ ಹ್ಞೂ
ಇದೆಲ್ಲ ಟೀ ಕೆಟಲು ಸರ್ವಿಂಗ್ ಮಾಡೋಕ್ಕೆ.
ಓಕೆ ಓಕೆ
ಅಲ್ಯೂಮಿನಿಯಂನಲ್ಲಿನೂ ಎಲ್ಲ ವೆರೈಟೀಸ್ ಸಿಗುತ್ತೆ.
ಓಕೆ ಹಾಂ ಹ್ಞೂ
ಸಾಸ್ ಪ್ಯಾನ್ಸ್ ಇದೆ, ಇಷ್ಟೆಲ್ಲ ಸೈಜಸ್ ಬರುತ್ತೆ.
ಓಕೆ ಹ್ಞೂ
ಬಕೆಟು ದಾಲ್ ಎಲ್ಲ ಸರ್ವಿಂಗ್ ಮಾಡೋಕ್ಕೆ ಯೂಸ್ ಬರುತ್ತೆ.
ಹಾಂ
ಇದರಲ್ಲಿ ಮೂರು ಸೈಜ್ ಬರುತ್ತೆ, ಸ್ಮಾಲ್, ಮೀಡಿಯಂ, ಲಾರ್ಜ್.
ಓಕೆ ಹಾಂ
ನಿಮಗೆ ಡೈರೆಕ್ಟ್ ವೆಜಿಟೇಬಲ್ಸ್ ಎಲ್ಲ ಪ್ಲಾಟರ್ ಅಲ್ಲಿ ಸರ್ವ್ ಮಾಡ್ತಾರಲ್ಲ, ಸಲಾಡ್ಸು, ಅದಕ್ಕೆ ಯೂಸ್ ಬರುತ್ತೆ.
ಹಾಂ ಹಾಂ ಓಕೆ ಹಾಂ
ಇದು ಸ್ಟೀಲ್ ಕಾಪರ್ ಸರ್ವಿಂಗ್ ಹಂಡಿ.
ಹಾಂ
ಸೇಮ್ ರೈಸ್ ಎಲ್ಲ ಸರ್ವ್ ಮಾಡೋಕ್ಕೆ ಫ್ಯಾನ್ಸಿ ಆಗಿದೆ.
ಓಕೆ ಹ್ಞೂ
ಇದರಲ್ಲಿ ಹಂಡಿ, ಬಕೆಟು ಎಲ್ಲ ಬರುತ್ತೆ.
ಓಕೆ ಹಾಂ
ಸಿಮಿಲರ್ ಜಗ್ಗು ಎಲ್ಲ ಒಂದು ಸೇಮ್ ಪ್ಯಾಟರ್ನಲ್ಲಿ ಬರುತ್ತೆ.
ಹಾಂ ಓಕೆ ಸೆಟ್ ಒಂದೇ ಥರದ ಸೆಟ್ ಸಿಗುತ್ತೆ.
ಹಾಂ,
ಓಕೆ
ಇಷ್ಟು ದೊಡ್ಡ ದೊಡ್ಡದು ಸ್ವಲ್ಪ ಸಿಗುತ್ತೆ ಸರ್ವಿಂಗ್ ಮಾಡೋಕ್ಕೆ.
ಹ್ಞೂ
ಸ್ಟೀಲ್ ಕಾಪರು ಸರ್ವಿಂಗ್ಗೆ ದೊಡ್ಡ ದೊಡ್ಡ ಐಟಮ್ ಸರ್ವಿಂಗ್ಗೆ ಸರಿ ಹೋಗುತ್ತೆ.
ಓಕೆ ಹ್ಞೂ ಓಕೆ ಹಾಂ
ವೆಜಿಟೇಬಲ್ ಸ್ಲೈಸಿಂಗ್ ಮಷೀನು ಇಲ್ಲಿ ಓಪನ್ ಮಾಡಿಬಿಟ್ಟು ವೆಜಿಟೇಬಲ್ ಹಾಕೋಬೋದು.
ಹಾಂ ಹಾಂ
ಆಮೇಲೆ ನೀವು ರೊಟೇಟ್ ಮಾಡ್ತೀರಲ್ಲ, ಸ್ಲೈಸಸ್ ಬಂದ್ಬಿಟ್ಟು ಈ ಕಡೆ ಬೀಳುತ್ತೆ.
ಓಕೆ ಹಾಂ
ನೀವು ರೊಟೇಟ್ ಮಾಡಿದ ತಕ್ಷಣ ಇದು ಕಮ್ಮಿ ಆಗ್ಬಿಟ್ಟು ಆಗ್ಬಿಟ್ಟು ಸ್ಲೈಸಸ್ ಆಚೆ ಕಡೆ ಬೀಳುತ್ತೆ.
ಓಕೆ ಹಾಂ
ಇದೆಲ್ಲ ಮೆಲಮೈನ್ ಸರ್ವಿಂಗ್ ಟೇಬಲ್ ವೇರು.
ಹಾಂ
ಇದರಲ್ಲಿ ಬನಾನಾ ಲೀಫ್ ಪ್ರಿಂಟ್ ಬರುತ್ತೆ.
ಓಕೆ ಓಕೆ ಹಾಂ ಫುಡ್ ಗ್ರೇಡಾ ಸರ್ ಎಲ್ಲನೂ?
ಮೆಲಮೈನ್ ಇದು food grade, rough and tough use ಮಾಡ್ತಿರೋದು.
ಹಾಂ ಓಕೆ ಹಾಂ
ಇದರಲ್ಲಿ ತುಂಬ ಕಲರ್ಸ್, ಡಿಸೈನ್, ವೆರೈಟಿ ಎಲ್ಲ ಸಿಗುತ್ತೆ.
ಇದೆಲ್ಲ ಹೋಟೆಲ್ ಪರ್ಪಸ್ಗೆ ಪೂರ್ತ.
ಹೋಟೆಲ್ ಪರ್ಸ್ ಪರ್ಸು ಕೆಲವುದೆಲ್ಲ ಮನೆಗೂ ತೊಗೊಂಡು ಹೋಗ್ತಾರೆ.
ಹಾಂ ಓಕೆ ಹ್ಞೂ
ಹ್ಞೂ ಎಲ್ಲ ಫುಲ್ ಮೆಲಮೈನ್,
ಇದೆಲ್ಲ ಏನು ಪ್ರಾಡಕ್ಟ್ ಸರ್? ಮೆಲಾಮೈನಾ? ಓಕೆ ಹಾಂ
ಎಲ್ಲ ಕ್ಯೂಟ್ ಆಗಿರುತ್ತೆ. ಸರ್ವಿಂಗ್ ಎಲ್ಲ ಅದಕ್ಕೆ ಯೂಸ್ ಆಗುತ್ತೆ.
ಹೌದು ಹಾಂ ಸರ್ ಏನು ಪ್ರೈಸ್ ಇದೆ ಸ್ಟಾರ್ಟಿಂಗ್ ಇವೆಲ್ಲ ಅಪ್ರಾಕ್ಸಿಮೇಟ್ ಆಗಿ?
ಇದು ಸ್ಟಾರ್ಟಿಂಗ್ ಒಂದು ಟೆನ್ ರುಪೀಸಿಂದ ಇದೆ, ಚಿಕ್ಕ ಚಿಕ್ಕ ಐಟಮ್ಸು.
ಟೆನ್ ರುಪೀಸಿಂದ ಇದೆ. ಓಕೆ
ಇದು ಎಲ್ಲ two fifty nine M R P, thirty percent less ಆಗುತ್ತೆ ಮೆಲಮೈನ್ ಫುಡ್ ಗ್ರೇಡ್.
ಓ ಓಕೆ ಹಾಂ ಓಕೆ. ಇವಾಗ ಮೆಲಾಮೈನಲ್ಲಿ ಎಲ್ಲದಕ್ಕೂ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಇದೆಯಾ ಅಥವಾ ಇದಕ್ಕೆ ಮಾತ್ರನಾ?
ಎಲ್ಲದರಲ್ಲೂ ಇಲ್ಲ. ಇದು ಈ ಬ್ರ್ಯಾಂಡ್ ತರ್ಟಿ ಇದೆ, ಕೆಲವು brand forty ಇದೆ, ಫಿಫ್ಟಿ ಇದೆ, ಕೆಲವು ತರ್ಟಿನ್ ತರ್ಟಿ ಟ್ವೆಂಟಿ ಫೈವ್ ಇದೆ, ಆ ಥರ.
ಹಾಂ it depends on brand. ಹಾಂ ಓಕೆ ಹಾಂ
ಇದು ಎಲ್ಲ ಮೆಲಮೈನಲ್ಲಿ ಸರ್ವಿಂಗ್ ಪ್ಲಾಟರ್ಸು, ಸರ್ವಿಂಗ್ ಬೌಲು.
ಹಾಂ
ಇದು ಸ್ವಲ್ಪ ಡಿಸೈನರು.
ಇದು ರೈಸ್ ಎಲ್ಲ ಸರ್ವ್ ಮಾಡೋಕ್ಕೆ.
ಓಕೆ ಹಾಂ ಸರ್, ಇದು ಬಕೆಟ್ ಥರ ಇರೋದು?
ಇದನ್ನು ಸೇಮ್ ಸರ್ವಿಂಗ್ ಯೂಸ್ ಬರುತ್ತೆ.
ಹಾಂ ಓಕೆ ಹಾಂ ಓಕೆ
ಮೆಲಮೈನ್ದು ಎಲ್ಲ ಸರ್ವಿಂಗ್.
ಓಕೆ ಹ್ಞೂ
ಬಕೆಟ್ ಹಂಡಿ ಸೇಮ್ ಆ ಸ್ಟೀಲಲ್ಲಿ ನೋಡಿದ್ವಲ್ಲ, ಅದೇ ಸೇಮ್ ಮೆಲಮೈನಲ್ಲೂ ಬರುತ್ತೆ.
ಅದೇ ಥರ. ಓಕೆ ಹಾಂ
ಇದು ceramic range,
okay
plates, glasses, cups ಎಲ್ಲ ಸಿಗುತ್ತೆ.
ಓಕೆ ಹಾಂ
ಮೆಲಮೈನಲ್ಲೇ ದೊಡ್ಡ ದೊಡ್ಡದು ಸರ್ವಿಂಗ್ ಬೌಲ್ ಎಲ್ಲ ಸಿಗುತ್ತೆ. ರೌಂಡ್, ಸ್ಕ್ವೇರ್ ಎಲ್ಲ ವೆರೈಟಿ ಬಫೆ ಎಲ್ಲ ಅದಕ್ಕೆ ಸಿಗುತ್ತೆ.
ಹ್ಞೂ ಓಕೆ. ಇದೆಲ್ಲ ಸೆರಾಮಿಕ್ಕೇನಾ?
ಇಲ್ಲ, ಮೆಲಮೈನ ಇದು ಎಲ್ಲ ಸ್ಟಾರ್ಟರ್ಸ್ ಎಲ್ಲ ಸರ್ವ್ ಮಾಡೋಕ್ಕೆ.
ಮೆಲಾಮೈನ್. ಓಕೆ, ತುಂಬ ಹೆವಿ ಇದೆ.
ಇದು ಬಫೆಯಲ್ಲಿ ಇರುತ್ತಲ್ಲ,
ಹಾಂ
ಇದು ಸ್ಟಾರ್ಟರ್ಸ್ ಎಲ್ಲ ಹಾಕಿ ಪ್ರೆಸೆಂಟೇಷನ್ ಮಾಡೋಕ್ಕೆ ಸರಿ ಹೋಗುತ್ತೆ.
ಓಕೆ ಹಾಂ
ಇದ್ರಲ್ಲಿ ಕಲರ್ ಆಪ್ಷನ್ ಸಿಗುತ್ತೆ. ಅಕಸ್ಮಾತ್ ಇದರಲ್ಲಿ ಈ ಥರ ಕಲರು, ಇದರಲ್ಲಿ black, white, red, green, blue ಎಲ್ಲ ಸಿಗುತ್ತೆ.
ಹಾಂ okay ಸರ್, ಇದೆಲ್ಲ ಏನು?
ಇದು ಎಲ್ಲ ಸ್ಟಾರ್ಟರ್ಸು ಎಲ್ಲ, ಇಲ್ಲಾಂದರೆ ಬಫೆ ಕೌಂಟ್ರಲ್ಲಿ ಸ್ಟಾರ್ಟಿಂಗಲ್ಲಿ ಎಲ್ಲ ಇಟ್ಟಿರ್ತಾರಲ್ಲ ವೆಜಿಟೇಬಲ್ಸು, ಅದೆಲ್ಲ ಸರ್ವ್ ಮಾಡೋಕ್ಕೆ.
ಸ್ಟಾರ್ಟರ್ ಸರ್ವ್ ಮಾಡೋಕ್ಕೆ. ಹಾಂ ಓಕೆ ಹಾಂ ಓಕೆ ಹ್ಞೂ ಓಕೆ ಸರ್, ಇದೆಲ್ಲ ಏನು ಸರ್? ಇದು ತುಂಬ ಚೆನ್ನಾಗಿದೆ.
ಇದು ಸೇಮ್ ನಿಮ್ಮ ಸ್ಟಾರ್ಟರ್ಸ್ ಎಲ್ಲ ಸರ್ವ್ ಮಾಡ್ತಾರಲ್ಲ, ಇದು ಎಲ್ಲ ಡಿಸೈನ್ ಮಾಡಿಬಿಟ್ಟು ಪ್ರೆಸೆಂಟೇಷನ್ಗೋಸ್ಕರ ಇದನ್ನ ಇಟ್ಟಿರ್ತಾರೆ.
ಹಾಂ ಓಕೆ ಓಕೆ ಹಾಂ
ಇದು ಎಲ್ಲ ಮುಖವಾಸ ಎಲ್ಲ ಸರ್ವ್ ಮಾಡೋಕ್ಕೆ.
ಹಾಂ
ಇದು ಡೋರ್ ಮೇಲೆ ಎಲ್ಲ ಹಾಕೋಕ್ಕೆ, ಹ್ಯಾಂಡ್ ವಾಶು, ವಾಶ್ರೂಮ್ಗೆ ಎಲ್ಲ ಎಲ್ಲದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಪಿಕಲ್ ಸೆಟ್ ಎಲ್ಲ, ಪಿಕಲ್ಸ್ ಎಲ್ಲ ಸರ್ವ್ ಮಾಡೋಕ್ಕೆ.
ಇದೆಲ್ಲ ಸಾಲ್ಟ್ ಆ್ಯಂಡ್ ಪೆಪ್ಪರು, ಪಿಕ್ಕಲ್ಸ್ ಹಾಕೋದಕ್ಕೆ. ಹಾಂ ಓಕೆ ಹ್ಞೂ
ಇದು ಎಲ್ಲ ಫ್ಲೋರ್ ವೈಸ್ ಎಲ್ಲ ನೇಮ್ ಬೋರ್ಡ್ ಬರುತ್ತೆ.
ಓಕೆ ಹ್ಞೂ ಇದೆಲ್ಲ ಸರ್ವಿಂಗಿಗೆಲ್ಲ?
ಹಾಂ, ಸರ್ವಿಂಗ್.
ಓಕೆ ಹ್ಞೂ
ದೊಡ್ಡದಾಗಿ ಓವಲ್ ಪ್ಲಾಟರು, ದೊಡ್ಡ ಸೈಜ್ ದೋಸೆ ಎಲ್ಲ ಸರ್ವ್ ಮಾಡ್ತಾರಲ್ಲ ಅದಕ್ಕೆ.
ಹಾಂ
ಇದ್ರಲ್ಲಿ ಕಲರ್ಸ್ ಬರುತ್ತೆ, ವೈಟ್, ಬ್ಲ್ಯಾಕ್ ಎಲ್ಲ ಕಲರ್ಸ್ ಬರುತ್ತೆ.
ಹಾಂ ಓಕೆ ಓಕೆ
ಈ ಥರ ಸರ್ವಿಂಗ್ ಸೆಟ್ಸ್ ಎಲ್ಲ ಬರುತ್ತೆ ವಿತ್ ಸ್ಟ್ಯಾಂಡು.
ಓಕೆ ಹಾಂ
ನೀವು ಯಾವ ಥರ ಸರ್ವ್ ಮಾಡಬೇಕಾದ್ರೆ ಮಾಡ್ಬೋದು.
ಓಕೆ
ಇದು ಸೇಮ್ ವುಡನಲ್ಲಿ serving platters, different shape, oval, square with handle ಜೊತೆಗೆ ಸರ್ವಿಂಗ್ ಮಾಡೋಕ್ಕೆ ಸಿಗುತ್ತೆ.
ಹಾಂ ಹಾಂ ಓಕೆ. ಇದೆಲ್ಲ ಬ್ಯಾಂಬೂನಾ ಸರ್ ಇದೆಲ್ಲ?
Bamboo wood.
ಹಾಂ
ಇದು ಎಲ್ಲ designer melamine plates, quarter plate, chaats ಎಲ್ಲ ಸರ್ವ್ ಮಾಡೋಕ್ಕೆ ಸರಿ.
okay
ಇದು ಫುಡ್ ವಾರ್ಮರು, ಚಿಕ್ಕ ಚಿಕ್ಕ ಪಾರ್ಟಿ ಎಲ್ಲದಕ್ಕೆ ಸರ್ವ್, ಬಿಸಿ ಫುಡ್ ಸರ್ವ್ ಮಾಡೋಕ್ಕೆ ಯೂಸ್ ಆಗುತ್ತೆ.
ಓಕೆ ಹಾಂ
ಆಮೇಲೆ ಇದು ಎಲ್ಲ ಡಿಸೈನರ್ ಮೆಲಮೈನ್ ಪ್ಲೇಟ್ಸು, ರೆಡಿ ಸ್ಟಾಕ್ ಫುಲ್ ಬಂದು ನೀವು ನೋಡ್ಬೋದು ಡಿಸೈನ್.
ಹಾಂ ಸರ್, ಇದು ಬ್ಲ್ಯಾಕ್ ಬರೋದೇನು ಸರ್ ಇದು?
ಇದು ನಿಮಗೆ ಫ್ರೂಟ್ಸ್, ವೆಜಿಟೇಬಲ್ಸ್ ಆ ಬಫೆ ಕೌಂಟ್ರಲ್ಲಿ ಹಾಕಿರ್ತಾರಲ್ಲ, ಅದು ಸರ್ವ್ ಮಾಡೋಕ್ಕೆ.
ಹಾಂ ಓಕೆ ಹಾಂ ಇದ್ರಲ್ಲಿ ಕಲರ್ ಸಿಗುತ್ತಾ?
ವೈಟ್, ಬ್ಲ್ಯಾಕ್ ಬೇರೆ ಬೇಕಾದರೆ ಆರ್ಡರ್ ಬೇಸಿಸಲ್ಲಿ ತರಿಸ್ಕೊಡ್ಬೋದು.
ಹೌದಾ? ಓಕೆ ಹಾಂ
ಇದು ಪಾಲಿಕಾರ್ಬೊನೇಟ್ದು ಬೌಲ್ ಇದೆ.
ಹಾಂ
ಏನೋ ಮಸ್ಕಿಟೋ ಎಲ್ಲ ಅಟ್ರಾಕ್ಟ್ ಆಗಬಾರ್ದಕ್ಕೆ ವಿತ್ ಲಿಡ್ ಬರುತ್ತೆ.
ಓಕೆ
ಫ್ರೂಟ್ಸ್ ಎಲ್ಲ ನಾರ್ಮಲ್ ಆಗಿ ಸರ್ವ್ ಮಾಡ್ತೀವಲ್ಲ, ವಿತ್ ಲಿಡ್ ಬರುತ್ತೆ.
ಓಕೆ ಸರ್, ಇದೆಲ್ಲ ಏನು ಸರ್ ಇದು?
ಅದು ಫುಡ್ ವಾರ್ಮರು, ವೆಜ್ ಪಫ್ಸು, ವಡೆ ಎಲ್ಲ ಸರ್ವ್ ಬಿಸಿಯಾಗಿ ಅಂತ ಕ್ರಿಸ್ಪ್ನೆಸ್ ಇಟ್ಟಿರ್ತಾರೆ.
ಫುಡ್ ವಾರ್ಮರು. ಹಾಂ, ಬೇಕ್ರಿಗೆ. ಓಕೆ ಹಾಂ coffee filter.
ಇದು coffee filter, electric with coffee filter ಬರುತ್ತೆ, ಪ್ರದೀಪ್ ಕಂಪನಿದು.
ಹಾಂ ಓಕೆ ಹ್ಞೂ
ಚಿಕ್ಕ ಚಿಕ್ಕ ಕಾಫಿ ಅಂಗಡಿ ಎಲ್ಲದಕ್ಕೆ ಯೂಸ್ ಬರುತ್ತೆ.
ಓಕೆ ಹಾಂ. ಇದು ಜ್ಯೂಸ್ದಾ?
ಇದು ಬಿಯರ್ ಮೇನ್ಲಿ.
ಹಾಂ.
ಬಿಯರ್ ಎಲ್ಲ ಸರ್ವ್ ಮಾಡೋಕ್ಕೆ ಮಧ್ಯ ಪೋರ್ಷನ್ ನೋಡ್ತಿರೋದು, ಅದ್ರಲ್ಲಿ ಐಸ್ ಹಾಕ್ಬಿಟ್ಟು ಐಸ್ ಮೆಲ್ಟ್ ಆಗಿ ಬಿಯರ್ ಚಿಲ್ಡ್ ಆಗಿರುತ್ತೆ.
ಓಕೆ ಹಾಂ.
ಇದ್ರ ಟ್ಯಾಪಿಂದ ಆಚೆ ಬರುತ್ತೆ ಬಿಯರ್.
ಓಕೆ ಹಾಂ.
ಇದು ಸಲಾಡ್ ಸ್ಪಿನ್ನರು.
ಹಾಂ
ಇದು ಲಿಡ್ ಬರುತ್ತೆ ವಿತ್ ಟರ್ನಿಂಗು.
ಹಾಂ ಓಕೆ
ಎಲ್ಲ ಸಲಾಡ್ ಎಲ್ಲ ಡ್ರೈ ಮಾಡೋಕ್ಕೆ, ನೀರೆಲ್ಲ ಆಚೆ ಹೋಗೋಕ್ಕೆ ಇದು ರೊಟೇಟ್ ಮಾಡಿದ್ರೆ ಸಲಾಡ್ ಎಲ್ಲ ಆಚೆ, ನೀರೆಲ್ಲ ಆಚೆ ಡ್ರೈನ್ ಆಗುತ್ತೆ.
ಓಕೆ ಹಾಂ ಓಕೆ.
ಮತ್ತು ಇದು ಬೇಕ್ರಿಗೆ ಆಟ ಮಿಕ್ಸರು.
ಆಟಾ ಮಿಕ್ಸರ್. ಓಕೆ.
ಮತ್ತು ಬೇಕ್ರಿ ಎಲ್ಲ ಮಿಕ್ಸ್ ಮಾಡ್ತಾರಲ್ಲ, ಡವ್ ಮಿಕ್ಸಿಂಗ್ ಎಲ್ಲ ಆಗುತ್ತೆ ಇದರಲ್ಲಿ.
ಹ್ಞೂ ಓಕೆ ಹಾಂ
ಈ ಎರಡು ಸೂಪ್ ಪಾಟ್ಸು ಎಲೆಕ್ಟ್ರಿಕ್ಕು, ನಿಮಗೆ ಸೂಪ್ ಎಲ್ಲ ಬಿಸಿಯಾಗಿ ಇಟ್ಟಿರ್ತಾರೆ.
ಹಾಂ ಹಾಂ ಓಕೆ ಹಾಂ
ಇದು ಗ್ರೈಂಡರು. ಇದು ಎಲ್ಲ bread toaster, four slice six slice options ಬರುತ್ತೆ.
ಹಾಂ Okay
steel rough and tough ಯೂಸ್ಗೋಸ್ಕರ ಬರುತ್ತೆ.
ಹಾಂ
ಇದು ಗ್ರೈಂಡರು, ಚಿಕ್ಕ ಮಸಾಲ ಎಲ್ಲ ಪೌಡ್ರ್ ಮಾಡೋಕ್ಕೆ ಯೂಸ್ ಬರುತ್ತೆ.
ಓಕೆ ಓಕೆ ಹಾಂ
ಇದು rice cooker plus momo steamer.
Okay ಹಾಂ
ನಿಮಗೆ ಸ್ಟೀಮಿಂಗ್ ಬಾಸ್ಕೆಟ್ ಮಲ್ಟಿಪಲ್ ಲೇಯರ್ಸ್ ಹಾಕೋಬೋದು.
ಓಕೆ ಹಾಂ
ಆ ನೀರಿಂದ ಸ್ಟೀಮಿಂದ ಮೋಮೋಸ್ ವಾರ್ಮ್ ಆಗಿ ಫ್ರೆಶ್ ಆಗಿ ಬರುತ್ತೆ.
ಓಕೆ ಹಾಂ. ಸರ್, ಅದು ಪಕ್ಕದು
ಇದು ಸೇಮ್ ಅದೇ, ಇಲ್ಲ ಆಟಾ ಮಿಕ್ಸರು, ಡವ್ ಮಿಕ್ಸರು.
ಕೋಕೋನಟ್ ಕ್ರ್ಯಾಪರಾ? ಆಟಾ ಮಿಕ್ಸರ್. ಓಕೆ ಹ್ಞೂ
ಇದು ಸೇಮ್ ಗ್ರೈಂಡರು, ಸೂಪ್ ಪಾಟ್.
ಹಾಂ, ಹ್ಯಾಂಡ್ ಥರ ಇದೆಯಲ್ಲ ಮುಂದೆ.
ಇದು ಫ್ರೆಂಚ್ ಇದು ಇದು ಫ್ರೆಂಚ್ ಫ್ರೈಸ್ ಎಲ್ಲ ಕಟ್ ಮಾಡೋಕ್ಕೆ ಓಪನ್ ಕ್ಲೋಸ್ ಆಗುತ್ತೆ.
ಹಾಂ ಹಾಂ ಹ್ಞೂ
ಇಲ್ಲಿ ಪೊಟ್ಯಾಟೊ ಹಾಕ್ಬಿಟ್ಟು ಹಿಂಗೆ ಓಪನ್ ಮಾಡಿದ್ರೆ ಸ್ಲೈಸ್ ಆಗಿಬಿಟ್ಟು ಆಚೆ ಬರುತ್ತೆ.
ಹಾಂ ಓಕೆ ಹಾಂ ಹಾಂ ಓಕೆ ಹ್ಞೂ
ವೇರಿಯಸ್ ಸೈಜಲ್ಲಿ ಕಟ್ ಮಾಡ್ಬೋದು ಎಲ್ಲ. ಇದು ಎಲ್ಲನೂ ಮೆಲಮೈನ್ ಸರ್ವಿಂಗ್ ರೇಂಜು.
ಹ್ಞೂ
ಇದು ಮಾರ್ಬಲ್ ಡಿಸೈನ್ ಅನ್ನೋದು ಫುಲ್ ರೇಂಜ್ ಸಿಗುತ್ತೆ.
ಹಾಂ ಹಾಂ ವಿತ್ ಕ್ಯಾಪ್ ಕೂಡ ಇದೆ ಅನ್ಸುತ್ತಲ್ಲ ಅದಕ್ಕೆ?
ಹಾಂ, ಇದು pasta bowl with cap ಸರ್ವಿಂಗ್.
ಪಾಸ್ತಾಗೆ ಹಾಂ, ಚೆನ್ನಾಗಿದೆ. ಓಕೆ ಹ್ಞೂ
ಮತ್ತು ಇದರಲ್ಲೇ ಸಿಮಿಲರಲ್ಲಿ ಬ್ಲೂ ಕಲರು, ಬ್ಲ್ಯಾಕು, ಅದು ಸಿರಾಮಿಕ್ ಫಿನಿಶ್ ಶೇಪಲ್ಲಿ ಕೊಟ್ಟಿದ್ದಾರೆ, Orange colour.
ಹ್ಞೂ ಹಾಂ ಓಕೆ. So ಆ ಡಿಸೈನ್ ತುಂಬ ಚೆನ್ನಾಗಿದೆ.
ಇದು ಇದು ಹಂಡಿ ಬಿರಿಯಾನಿ ರೈಸ್ ಐಟಮ್ ಸರ್ವ್ ಮಾಡೋಕ್ಕೆ.
ಹಾಂ ಹೌದು.
ಇದು ಐಸ್ ಕ್ರೀಮ್ ಬೌಲ್ಸು ಗ್ಲಾಸ್ದು, ಬ್ಲೂ ಕಲರ್ ಫಿನಿಶಿಂಗ್ ಅಲ್ಲಿ ಮಾಡಿದ್ದಾರೆ.
ಓಕೆ ಹಾಂ ಓಕೆ ಹಾಂ
ಇದ್ಮೇಲೆ ಫುಲ್ ಗ್ಲಾಸ್ ವೇರ್ ರೇಂಜು ಸಿಗುತ್ತೆ,
ಹಾಂ
ಫುಲ್ ಸ್ಟಾಕ್ ಮೇಲೆ ಎಲ್ಲ. ಮತ್ತೆ ಸಂಜೀವ್ ಕಪೂರ್ ಗ್ಲಾಸ್ ವೇರ್ ಎಲ್ಲ ಸಿಗುತ್ತೆ, ಫುಲ್ ರೇಂಜು ಫುಲ್ ಸ್ಟಾಕ್ ಅಲ್ಲಿ ಸಿಗುತ್ತೆ ಮೇಲೆ ಎಲ್ಲ ಸ್ಟಾಕ್ ನೋಡ್ಕೋಬೋದು.
ಹಾಂ ಓಕೆ ಹಾಂ. ಸರ್, ಇದೆಲ್ಲ ಮನೆಗೂ ಆಗುತ್ತೆ, ಹೋಟೆಲ್ಗೂ ಆಗುತ್ತಲ್ಲ?
ಎರಡು ಸಿಂಗಲ್ ಸೆಟ್ಸ್ ಕೊಡ್ತೀವಿ.
ಎರಡಕ್ಕೂ ಆಗುತ್ತೆ.
ಇದನ್ನ ಇನ್ಸುಲೇಟೆಡ್ ಬ್ಯಾಲೆನ್ಸ್ ಅಂತ ಹೇಳ್ತಾರೆ. ಇದರಲ್ಲಿ ಬಿಸಿ ಫುಡ್ಡು ಎಲ್ಲ ಹಾಕಿ ಸರ್ವ್ ಮಾಡೋಕ್ಕೆ, ಎಕ್ಸಾಂಪಲ್ ಕ್ಲೌಡ್ ಕಿಚನಲ್ಲಿ ಫಿಲ್ ಮಾಡ್ತಾರೆ. ಅಂದರೆ ಬೇರೆ ಕಡೆ ಹೋಗ್ಬಿಟ್ಟು ಸರ್ವ್ ಮಾಡ್ಬೇಕಂದ್ರೆ ಬಿಸಿ ಇರುತ್ತೆ, ಅಪ್ ಟು ಟ್ವೆಲ್ ಅವರ್ಸ್ ತನಕ ಬಿಸಿ ಇರುತ್ತೆ.
ಹಾಂ ಓಕೆ
ಇದೆಲ್ಲ ಟೀ ಫಿಲ್ಟರು, ಟೀ ಸರ್ವಿಂಗ್ಗೋಸ್ಕರ.
ಓಕೆ
ಟೀ ಎಲ್ಲ ಹಾಕ್ಬಿಟ್ಟು ಯಾರೋ ಬಫೆಲ್ ಇಟ್ಟರೆ ತಗೋಬೋದು.
ಓಕೆ ಹಾಂ
ಇದು ಎಲ್ಲ ಕುಕ್ ಪಾಟ್ಸು ಎಲ್ಲ.
ಓಕೆ.
ಮತ್ತು ಅದು ಕಾರ್ನ್ ಸ್ಟೀಮರ್, ಮೋಮೋ ಸ್ಟೀಮರು ಸ್ಟೀಲಲ್ಲಿ.
ಹ್ಞೂ
ಇದೆಲ್ಲ ಜ್ಯೂಸ್ ಮತ್ತು ಬೆವರೇಜಸ್ ಸರ್ವ್ ಮಾಡೋಕ್ಕೆ ಬಫೆಯಲ್ಲಿ.
ಹ್ಞೂ
ಓಪನ್ ಮಾಡಿದ್ರೆ ಅದಕ್ಕೆ ಒಳಗಡೆ ಪೈಪ್ ನೋಡ್ಬೋದು, ಅದು ಕೋಲ್ಡ್ ಇಟ್ಟಕ್ಕೆ ಇಟ್ಟಿರೋಕ್ಕೆ.
ಓಕೆ ಹಾಂ
ಇದು ಬಂದ್ಬಿಟ್ಟು ಕಾರ್ನ್ಫ್ಲೇಕ್ಸ್ ಎಲ್ಲ, ಚಾಕೋಸ್ ಎಲ್ಲ ಸರ್ವ್ ಮಾಡೋಕ್ಕೆ.
ಹಾಂ
ಇದು ಸಿಮಿಲರ್ ಸ್ಟೀಲಲ್ಲಿ ಟೀಗೋಸ್ಕರ.
ಓಕೆ.
ಮತ್ತು ಇದೂ ಸೇಮ್ ಟೀಗೋಸ್ಕರ ಸ್ವಲ್ಪ ಫ್ಯಾಷನ್ ಡಿಸೈನರ್ ಕೊಟ್ಟಿದ್ದಾರೆ, ಆಯಿಲ್ can ಹಾಕ್ಬಿಟ್ಟು ಮಾಡಿದ್ದಾರೆ.
ಏನು ಸರ್ ಇದು ಆ್ಯಂಟಿಕ್ ಪೀಸ್ ಇದ್ದಂಗಿದೆ?
ಇದು ಎಲ್ಲ ಕೇರಳ ಅಲ್ಲಿ ಟೀ ಎಲ್ಲ ಮಾಡ್ತಾರೆ ಈ ಪಾತ್ರೆಯಲ್ಲಿ.
ಹಾಂ
ಆ ಟ್ರೆಡಿಷ್ನಲ್ ಟೈಪು ಕೇರಳದು ಟೀ ಮಾಡೋಕ್ಕೆ ಪಾತ್ರೆ ಇದು.
ಓಕೆ. ಇದು ನಮ್ಮ ಬೆಂಗಳೂರಲ್ಲಿ ಯೂಸ್ ಮಾಡ್ತಾರಾ?
ಹಾಂ, ಕೇರಳ ಸ್ಟೈಲ್ ರೆಸ್ಟೋರೆಂಟ್ಸ್ ಮಾಡ್ತಾರೆ.
ಹೌದಾ? ಓಕೆ
ಸೀ ಫುಡ್ ಎಲ್ಲ ಸರ್ವ್ ಮಾಡ್ತಾರೆ.
ಓಕೆ ಹಾಂ. ಇದಿರೋದೇ ಹೀಗ ಸರ್ ಫಿನಿಶಿಂಗ್ ಎಲ್ಲ?
ಫಿನಿಶಿಂಗ್ ಹಂಗೆ ಬರೋದು, ಅದು ಆ್ಯಂಟಿಕ್ ಥರ ಕಾಪರ್ದು.
ಇದೆಲ್ಲ ಕಾಪರ್ದನಾ? ಓಕೆ. ಇದು ಮಾತ್ರ ಸ್ಟೀಲ್ ಇದೆ?
ಹ್ಞೂ ಇದು ಸತಿ ಸತಿ ಆಚೆ ತೆಗಿಬೇಕಲ್ಲ, ಅದಕ್ಕೆ ಕಾಪರಲ್ಲಿ ವೀಕ್ ಆಗಿರುತ್ತೆ.
ಇದು ಸ್ಟೀಲ್ ಇದೆ? ಹಾಂ ಓಕೆ ಹಾಂ ಓಕೆ. ಹ್ಞೂ. ಏನು ಸರ್?
ಇದು ಅಲ್ಯೂಮಿನಿಯಮ್ದು ಮೋಮೋ ಸ್ಟೀಮರು.
ಹಾಂ
ಆರು ಸೈಜಸಲ್ಲಿ ಬರುತ್ತೆ, ಟೆನ್ ಟು ಫಿಫ್ಟೀನು.
ಓಕೆ.
ಮತ್ತು ಇದು waffle maker.
Waffle maker, okay. ಹ್ಞೂ
Waffle cream ಹಾಕ್ಬಿಟ್ಟು ವ್ಯಾಫಲ್ ಕ್ಲೋಸ್ ಮಾಡಿಬಿಟ್ಟು ವ್ಯಾಫಲ್ ಹಾಕ್ಬಿಟ್ಟು ಆಚೆ ಬರುತ್ತೆ.
ಓಕೆ ಹಾಂ. ಸರ್ ಇದೊಂದು ಓಪನ್ ಮಾಡಿ ತೋರಿಸಿ ಸರ್, ನೋಡೋಣ ಹೇಗಿದೆ ಅಂತ.
ಇದು
ಹಾಂ, ಈ ಥರ ಬರುತ್ತೆ.
ಈ ಥರ ಹೋಲ್ಸೇಲ್ ಬರುತ್ತೆ, ಸ್ಟೀಮ್ ಪಾಸ್ ಆಗುತ್ತೆ.
ಓಕೆ ಹಾಂ. ಇದು ಸ್ಟೀಲ್ ಎಲ್ಲ?
ಇದು ಟೀ can, ಟೀ ಎಲ್ಲ ಬಿಸಿ ಇಟ್ಟ ಇಟ್ಟಿರೋಕ್ಕೆ ಟು ಟ್ವೆಲ್ ಅವರ್ಸ್ ಎಲ್ಲ ಅದಕ್ಕೆ.
ಹಾಂ ಓಕೆ. ಈ ಮೋಮೋಸ್ ಮೋಮೋಸ್ ಮಾಡೋದು ಸ್ಟೀಲಲ್ಲಿ ಬರಲ್ಲ?
ಸ್ಟೀಲಲ್ಲೂ ಬರುತ್ತೆ,
ಸ್ಟೀಲಲ್ಲೂ ಬರುತ್ತಾ? ಓಕೆ, ನಿಮ್ಮ ಹತ್ರ ಸಿಗತ್ತೆ.
ಸಿಗತ್ತೆ.
ಓಕೆ ಹಾಂ. ಮೇಲ್ಗಡೆ ಇರೋದಲ್ಲ ಸರ್ ಸ್ಟೀಲು?
ಅದೆಲ್ಲ ರೈಸ್ ಎಲ್ಲ ಹಾಕಕ್ಕೆ.
ರೈಸ್ ಹಾಕೋದಕ್ಕೆ. ಓಕೆ ಹಾಂ.